ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತುಂಬ ಸ್ಪೆಷಲ್. ಯಾಕಂದರೆ ಲಾಸ್ಟ್ ಒಂದು ವಿಡಿಯೋದಲ್ಲಿ ಒಬ್ಬ ಸಬ್ಸ್ಕ್ರೈಬರ್ ಕಾಮೆಂಟ್ಸನ್ನು ಮಾಡಿದರು, sir forty three upper chest ಇರುವಂಥ ಬ್ಲೌಸಲ್ಲಿ ನನಗೆಲ್ಲ ಫಿಟ್ಟಿಂಗ್ ಕರೆಕ್ಟಾಗಿ ಬರ್ತಾ ಇದೆ, ಆದರೆ ಫ್ರಂಟಲ್ಲಿ ನಾನು ಹುಕ್ಸ್ ಹಾಕೋಬೇಕಾದ್ರೆ, ಫ್ರಂಟ್ ಟಾಪ್ ಹುಕ್ಸ್ ಹಾಕೋಬೇಕಾದ್ರೆ ತುಂಬ ಟೈಟಾಗಿ ಬರುತ್ತೆ, ಇದಕ್ಕೆ ರೀಸನ್ ಏನು ಸರ್ ತಿಳಿಸಿ ಅಂತ ಕೇಳಿದರು. ತುಂಬ ಒಳ್ಳೆ ಪ್ರಶ್ನೆ. ಯಾಕೆ ಅಂತಂದರೆ ನೋಡಿ ವೀಕ್ಷಕರೇ, ನಮ್ಮ ಹತ್ರ ಅಳತೆಗೆ ಕೊಟ್ಟಂಥ ಬ್ಲೌಸ್ ಇತ್ತು ಅಂದರೆ ನಾವು ಮೇನಾಗಿ ಬ್ಯಾಕ್ ಸೈಡ್ ಪಾರ್ಟ್ನ ಪರ್ಫೆಕ್ಟಾಗಿ ಕಟ್ ಮಾಡಿಕೊಳ್ಳೇಬೇಕಾಗತ್ತೆ. ಯಾಕೆ ಅಂದರೆ ನೋಡಿ, ನಿಮಗೆ ಅಳತೆ ಕೊಟ್ಟ ಬ್ಲೌಸಲ್ಲಿ ಡಿಫ್ರೆನ್ಸ್ ಏನು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋದಲ್ಲಿ. ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಒಂದು ವಿಡಿಯೋ ಸಾಕು ನಿಮಗೆ ಕನ್ಫ್ಯೂಷನ್ ಇಲ್ಲದೆ ಅಳತೆ ಕೊಟ್ಟ ಮೆಜರ್ಮೆಂಟ್ ಬ್ಲೌಸಿಂದ ನೀವು ಪರ್ಫೆಕ್ಟಾಗಿ ಬ್ಲೌಸ್ ಕಟ್ಟಿಂಗನ್ನು ಮಾಡಬಹುದು. ಯಾವ ರೀತಿ ಅಂತ ನೋಡಿ, ಫಸ್ಟ್ ನೋಡಿ, ಫ್ರಂಟಲ್ಲಿ ನಮಗೆ ಎಷ್ಟು ಬರ್ತಾ ಇದೆ ಹುಕ್ಸ್ ಮಣಿ ಏನಿದೆ ಇಲ್ಲಿಂದ ಚೆಕ್ ಮಾಡ್ಕೊಳ್ಳಿ ನೀವು ಎಷ್ಟು ಬರ್ತಾ ಇದೆ. ಈ ರೀತಿ ಕ್ರಾಸ್ ಚೆಕ್ಕನ್ನು ಮಾಡ್ಕೊಂಡಾಗ ಇಲ್ಲಿ ನಮಗೆ ಒಂಬತ್ತು ಇಂಚು ಬರ್ತಾ ಇದೆ ಇಲ್ಲಿ ಹುಕ್ಸ್ ಮಣಿ ಹತ್ರ. ಇದನ್ನೇ ಈ ರೀತಿ ಚೆಕ್ ಮಾಡ್ಕೊಳ್ಳಿ, ಯಾವುದು ಹುಕ್ಸ್ ಮಣಿ ಏನಿದೆ ಇಲ್ಲಿ ಚೆಕ್ ಮಾಡಿಕೊಂಡಾಗ ನಮಗೆ ಎಷ್ಟು ಬರ್ತಾ ಇದೆ, ಇದು ಹತ್ತು ಕಾಲು ಇಂಚು ಬರ್ತಾ ಇದೆ. ಅಂದರೆ ಫ್ರಂಟಲ್ಲಿ ಯಾವುದೇ ಮೆಜರ್ಮೆಂಟ್ ಬ್ಲೌಸ್ಗೆ ಕೊಟ್ಟಿರಲಿ, ಪ್ರೊಫೆಷನಲ್ಸ್ ಬೇರೆ, ನಾವು ಕಾಮನಾಗಿ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಬ್ಲೌಸ್ಗಳು ಯಾವುದೇ ಆಗಿರಲಿ, ಫ್ರಂಟಲ್ಲಿ ಹೆಚ್ಚು ಕಡಿಮೆ ಬಂದೇ ಬರುತ್ತೆ. ರೀಸನ್ ಏನಿದೆ ಇದ್ರದ್ದು ಅಂತಂದರೆ, ನಾವು ಬ್ಯಾಕ್ ಸೈಡ್ನ ಈ ರೀತಿ ಹಾಕ್ಕೊಂಡು ಚೆಕ್ ಮಾಡಿಕೊಂಡಾಗ ಓಕೆನಾ, ನಮಗೆ ರೀಸನ್ ಪರ್ಫೆಕ್ಟಾಗಿ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ. ಹೇಗೆ ಅಂತಂದರೆ ಬ್ಯಾಕ್ ಸೈಡ್ ನೋಡಿ, ಇಲ್ಲಿಂದ ಇಲ್ಲಿಗೆ ಕೌಂಟ್ ಮಾಡಿಕೊಂಡಾಗ ಚೆಕ್ ಮಾಡಿಕೊಂಡಾಗ ಪರ್ಫೆಕ್ಟಾಗಿ ನಮಗೆ ಎಷ್ಟಕ್ಕೆ ಬರ್ತಾ ಇದೆ, ಇಪ್ಪತ್ತೂವರೆ ಇಂಚಿಗೆ ಬರ್ತಾ ಇದೆ. ಅಂದರೆ ಎಷ್ಟು, ಹತ್ತು ಕಾಲು ಇಂಚು ಬೇಕು ನಮಗೆ. ಇಪ್ಪತ್ತೂವರೆ ಅಂತಂದರೆ ನಲವತ್ತ ಒಂದು ಇಂಚು ಇಂಟು ಟೂ ಮಾಡಿಕೊಂಡಾಗ ನಮಗೆ ಬರುವಂಥದ್ದೇ ಅಪ್ಪರ್ ಚೆಸ್ಟ್ ಫುಲ್ ಮೆಜರ್ಮೆಂಟ್ ಎಷ್ಟಿದೆ, ಫಾರ್ಟಿ ಒನ್. ಹಾಗಿದ್ರೆ ಇದು forty one inches full measurement upper chest ಅಂತಂದರೆ ಅಲ್ಲ ವೀಕ್ಷಕರೇ, ಇದು ಫಾರ್ಟಿ ಒನ್ ನೋಟ್ ಮಾಡಿಟ್ಕೊಳ್ಳಿ. ಫಾರ್ಟಿ ಒನ್ ಇಂಚಸ್ ಬಂದು back side back side upper chest forty one. ಇದು ಇದರಲ್ಲೇ ಫ್ರಂಟ್ ಅಪ್ಪರ್ ಚೆಸ್ಟ್ ನೋಡ್ಕೊಳ್ಳಿ. ಇಲ್ಲಿ ನಮಗೆ ಹುಕ್ಸ್ಮಣಿ ಕಾಣ್ತಾ ಇದೆ, ಹುಕ್ಸ್ ಕಾಣ್ತಾ ಇದೆ, ಹುಕ್ಸ್ಮಣಿ ಕಾಣ್ತಾ ಇದೆ. ಈಗ ನಮಗೆ ಹುಕ್ಸ್ ಕೂತ್ಕೊಳ್ತಕ್ಕಂಥದ್ದು ಇಲ್ಲಿ, ಇಲ್ಲಿಂದ ಇಟ್ಕೊಳ್ಳಿ, ಹುಕ್ಸ್ಮಣಿ ಇಲ್ಲಿ ಕೂತಿದೆ, ಎಷ್ಟಿದೆ, ಎರಡೂವರೆ ಇಂಚು ಮೈನಸ್ ಮಾಡಿ, ಇಷ್ಟು ಕೂತ್ಕೊಳ್ಳುತ್ತಲ್ವಾ? ಹಾಗಾಗಿ ಎರಡೂವರೆ ಇಂಚು ಮೈನಸ್ ಮಾಡಿ. ಇದರಲ್ಲಿ ಫಾರ್ಟಿ ಒನ್ನಲ್ಲಿ ಮೈನಸ್ ಟೂ ಪಾಯಿಂಟ್ ಫೈವ್ ಅಂದರೆ is equal to ಎಷ್ಟು ಬಂತು ಅಂತಂದರೆ thirty nine, thirty eight and half. ಓಕೆನಾ? ತರ್ಟಿ ಏಯ್ಟ್ ಆ್ಯಂಡ್ ಹಾಫ್ ಪರ್ಫೆಕ್ಟಾಗಿರುವಂಥ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ blouse ಇದಾಗಿರುತ್ತೆ. ಆದರೆ ನಮಗೆ ಬ್ಯಾಕ್ ಸೈಡಲ್ಲಿ ಎಷ್ಟು ತೋರಿಸ್ತಾ ಇದೆ? ಇಪ್ಪತ್ತೂವರೆ ತೋರಿಸ್ತಾ ಇದೆ. ಫ್ರಂಟಲ್ಲಿ ಒಂದು ಸೈಡಲ್ಲಿ ತೋರಿಸ್ತಾ ಇದೆ ಒಂಬತ್ತು ಕಾಲು ಇಂಚು, ಇನ್ನೊಂದು ಸೈಡಲ್ಲಿ ತೋರಿಸ್ತಾ ಇದೆ ಹತ್ತು ಕಾಲು ಇಂಚು. ಓಕೆನಾ? ಹೀಗಾಗಿ ಸಾಕಷ್ಟು ಕನ್ಫ್ಯೂಷನ್ ಮತ್ತು ನಾವು ವೇರಿಯೇಷನ್ ಆಗ್ತಾ ಇರುತ್ತೆ. ಮತ್ತು ಈ ರೀತಿ ಬ್ಲೌಸ್ಗಳಲ್ಲಿ ನೀವು ಕಟಿಂಗ್ ಯಾವ ರೀತಿ ಮಾಡಬೇಕು ಸರ್ ಅಂತಂದರೆ, ಬ್ಯಾಕ್ ಸೈಡ್ ಮೆಜರ್ಮೆಂಟ್ ಏನಿದೆ ಇದನ್ನು ಇಟ್ಕೊಂಡು ಕಟಿಂಗ್ ಮಾಡಬೇಕು. ನಿಮ್ಗೆ ಇಲ್ಲೂ ನಮಗೆ ಗ್ಯಾರಂಟಿ ಇಲ್ಲ ಸರ್, ಕನ್ಫ್ಯೂಸ್ ಆಗ್ತಾ ಇದೆ, ಇನ್ನೂ ಪರ್ಫೆಕ್ಟಾಗಿ ಬರಬೇಕು ನಮಗೆ ಅಂದರೆ ಮೇನ್ ಒಂದು ಸೊಂಟದ ಸುತ್ತಳತೆ, ಬ್ಯಾಕ್ ಸೈಡ್ ಸೊಂಟದ ಸುತ್ತಳತೆ ಎಷ್ಟಿದೆ? ಹದಿನೆಂಟೂವರೆ ಇಂಚು ಬರ್ತಾ ಇದೆ. ಇದ್ರ ಡಬಲ್ ಮಾಡ್ಕೊಳ್ಳಿ ಅಥವಾ ಇದರಲ್ಲಿ ಒಂದನೇ ಭಾಗ ತೆಗೆದುಕೊಳ್ಳಿ ಸಾಕು, ಡಬಲ್ ಏನು ಮಾಡ್ಕೋಬೇಡಿ, ಒಂದಕ್ಕೆ ತೆಗೆದುಕೊಳ್ಳಿ, ತೀರಾ ಕನ್ಫ್ಯೂಸ್ ಆಗಿಬಿಡುತ್ತೆ ಡಬಲ್ ಮಾಡಿಕೊಂಡ್ರೆ. ಹದಿನೆಂಟುವರೆಗೆ ಡಿವೈಡೆಡ್ ಬೈ ಟೂ ಮಾಡ್ಕೊಳ್ಳಿ, ಎಷ್ಟು ಬರ್ತಾ ಇದೆ? ಒಂಬತ್ತು ಕಾಲು ಇಂಚು ಬರ್ತಾ ಇದೆ. ಓಕೆನಾ? ಇಲ್ಲಿ ಒಂದು ಸೈಡ್ ಒಂಬತ್ತು ಕಾಲು ಇಂಚು ಬರ್ತಾ ಇದೆ, ಇಲ್ಲಿ ಇದಕ್ಕಿಂತ ಒಂದು ಜಾಸ್ತಿ ಹತ್ತು ಕಾಲು ಇಂಚು ಬರಬೇಕು ಅಷ್ಟೇ. ಅಂದ್ರೇನು ಇಪ್ಪತ್ತೂವರೆ ಇಂಚು ಇದ್ರ ಡಬಲ್ ಮಾಡಿಕೊಂಡ್ರೆ. ಓಕೆನಾ? ಹದಿನೆಂಟುವರೆಗೆ ಒಂಬತ್ತು ಕಾಲು ಇಂಚು, ಇದ್ರ ಡಬಲ್ ಮಾಡಿಕೊಂಡ್ರೆ ಒಂಬತ್ತು ಕಾಲು, ಇಪ್ಪತ್ತುವರೆ ಇಂಚು ಕರೆಕ್ಟಾಗಿ ಬರ್ತಾ ಇದೆ ನೋಡಿ ಬೇಕಾದರೆ ನೀವು. ಇಪ್ಪತ್ತುವರೆ ಇಂಚು. ಓಕೆನಾ? ಇದರಲ್ಲಿ ನಮಗೆ ಬರ್ತಕ್ಕಂಥದ್ದು ಎಷ್ಟು? ಹದಿನೆಂಟೂವರೆ ಇಂಚು. ಹದಿನೆಂಟುವರೆ ಅಂತಂದರೆ ಇಪ್ಪತ್ತುವರೆ, ಎರಡು ಇಂಚು ಜಾಸ್ತಿ ಇದೆ. ಓಕೆನಾ? ಟೂ ಅಂತಂದರೆ ಟೂ ಇಂಚಸ್ ಜಾಸ್ತಿ ಇದೆ. ಓಕೆನಾ? ಹಿಂಗೆ ನೋಡಿಕೊಂಡ್ರೆ ಇಲ್ಲಿಂದ ಎರಡು ಇಂಚು ಜಾಸ್ತಿ ಬರಬೇಕು. ಫೋಲ್ಡೆಡ್ ಮಾಡಿ ನಾವು ಕಟಿಂಗ್ ಮಾಡ್ಕೋಬೇಕಾದ್ರೆ ನಾವೇನು ಮಾಡ್ತೀವಿ, ಒಂದು ಸೈಡ್ ಮೆಜರ್ಮೆಂಟ್ನ ತೆಗೆದುಕೊಳ್ತೀವಿ, ಒಂಬತ್ತು ಕಾಲು ಇಂಚು ಬರಬೇಕು, ಇದರಿಂದ ಒಂದು ಇಂಚ್ ಜಾಸ್ತಿ ಇದು ಬರಬೇಕು. ಆ ರೀತಿ ಬಂದಾಗ ಅಳತೆ ಬ್ಲೌಸಲ್ಲಿ ಇಟ್ಕೊಂಡು ಮೆಜರ್ಮೆಂಟ್ ನೀವು ಕಟಿಂಗ್ ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಯಾವುದೇ ರೀತಿಯ ಮಾರ್ಜಿನ್ ಫ್ರಂಟಲ್ಲಿ ಕೊಡಬಾರದು. ಓಕೆನಾ? ಅದನ್ನು ಫಸ್ಟ್ ನೆನಪಿಟ್ಕೊಳ್ಳಿ. ನಾವು ಇಲ್ಲಿ ಮಾರ್ಜಿನನ್ನು ಇಪ್ಪತ್ತೂವರೆ ಇಂಚ್ ಇಟ್ಕೊಂಡು ಫ್ರಂಟಲ್ಲಿ ನಾವು ಮತ್ತೆ ಮಾರ್ಜಿನ್ ಕೊಡ್ತೀವಿ ಅಂತಂದರೆ, ಸ್ಟಿಚಿಂಗ್ ಮಾರ್ಜಿನ್, ಇದಕ್ಕೆ ಸ್ಟಿಚಿಂಗ್ ಮಾರ್ಜಿನ್, ಇದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ ಕೊಡ್ತೀವಿ ಫ್ರಂಟ್ ಕಟ್ಟಿಂಗಲ್ಲಿ ಅಂತಂದರೆ blouse ತುಂಬಾ ಲೂಸ್ ಆಗಿಬಿಡುತ್ತೆ, ಫಿಟ್ಟಿಂಗ್ ಬರೋದೇ ಇಲ್ಲ. ಸೊ ಹಾಗಾಗಿ ಮಾರ್ಜಿನನ್ನು ಯಾವುದೇ ರೀತಿ ಕೊಡಬೇಡಿ, ಬ್ಯಾಕ್ ಸೈಡ್ ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ರೀತಿಯ ಮೈನಸ್ ಆಗಲಿ ಅಥವಾ ಟೈಟ್ನೆಸ್ ಆಗಲಿ ಏನೂ ಬರೋದಿಲ್ಲ, ಪರ್ಫೆಕ್ಟ್ ಫಿಟ್ಟಿಂಗ್ ಅನ್ನೋದು ಬರ್ತಾ ಹೋಗುತ್ತೆ. ಯಾವ ರೀತಿ ದೊಡ್ಡ ಬ್ಲೌಸ್ಗಳಲ್ಲಾಗಲಿ ಯಾವುದೇ ಬ್ಲೌಸ್ಗಳಲ್ಲಾಗಲಿ.
ಇನ್ನು ನಮಗೆ ಬಾಡಿ ಮೆಜರ್ಮೆಂಟ್ ಇತ್ತು, ಅದ್ರ ಪ್ರಕಾರ ನಾವು ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಅದ್ರ ಕಟಿಂಗ್ ಬೇರೆ ಆಗುತ್ತೆ, ಅದಕ್ಕೆ ನಾವು ಲೂಸಿಂಗನ್ನು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಿಮಗೆ ತುಂಬ ಪರ್ಫೆಕ್ಟಾಗಿ ಅರ್ಥ ಆಗಬೇಕು ಅಂತಂದರೆ ಒಬ್ಬ ಕಸ್ಟಮರ್ದ ಬ್ಲೌಸನ್ನು ಮೆಜರ್ಮೆಂಟ್ ಬ್ಲೌಸನ್ನು ತೆಗೆದುಕೊಳ್ಳಿ, ಪ್ಲಸ್ ಅವ್ರದ್ದೇ ಬಾಡಿ ಮೆಜರ್ಮೆಂಟ್ ಬ್ಲೌಸನ್ನು ಮೆಜರ್ಮೆಂಟ್ ಕೂಡ ತೆಗೆದುಕೊಳ್ಳಿ. ಆಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಬಾಡಿ ಮೆಜರ್ಮೆಂಟ್ ತೆಗೆದುಕೊಂಡು ನಾವು ಲೂಸಿಂಗನ್ನು ಎಷ್ಟು ಕೊಡಬೇಕು ಮತ್ತು ಮೆಜರ್ಮೆಂಟ್ ಬ್ಲೌಸ್ ಇತ್ತು ಅಂತಂದರೆ ಅದ್ರ ಪ್ರಕಾರ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಸಾಕಷ್ಟು ಜನಕ್ಕೆ ಇದು ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಇದ್ರ ಬಗ್ಗೆ ಮತ್ತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ನಿಮಗೆ ಖಂಡಿತವಾಗ್ಲೂ ಉತ್ತರ ಸಿಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಈ ರೀತಿ ಸಣ್ಣ ಪುಟ್ಟ ಏನೇ ಡೌಟ್ ಇದ್ದರೂ ನೀವು ಕೇಳಿ, ನಿಮಗೋಸ್ಕರ ವಿಡಿಯೋ ಮಾಡಿ ನಿಮಗೆ ಅಪ್ಲೋಡನ್ನು ಮಾಡ್ತಾ ಹೋಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.